ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಏನಪ್ಪ ಆರಾಮಾಗಿ ಕೂತ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ, ಏನು ಕೆಲಸ ಇಲ್ಲ ಅಥವಾ ಮನಿ ಸೇವಿಂಗ್ ಟಿಪ್ಸ್ ಏನು ಮಾಡದೆ ವ್ಲಾಗ್ನ ಶುರು ಮಾಡಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ. ಸೊ ಏನೂ ಇಲ್ಲ, ಇವಾಗ ಟೈಮ್ ಬಂದು 9:30. ಹೊರಗಡೆ ಹೋಗೋರು ಎಲ್ಲ ಹೋಗಾಯಿತು. ಇವಾಗ ಹಸ್ಬೆಂಡ್ ಬಂದು ಆಫೀಸ್ಗೆ ಹೋದರು, ಮಗ ಬಂದು ಸ್ಕೂಲ್ಗೆ ಹೋದ. ಸೊ ಫೈನಲಿ ನಮ್ಮದು ಮತ್ತು ನನ್ನ ಮಗಳದೇ ಮನೆ. ಇವಾಗ ಎಲ್ಲ ಮನೆ ಯಾವ್ಯಾವ ಕೆಲಸ ಯಾವ್ಯಾವ ಮೂಲೆಯಲ್ಲಿ ಏನೇನು ಅನ್ನೋದನ್ನ ಶುರು ಮಾಡಬೇಕಲ್ಲ. ಸೊ ಹಾಗಾಗಿ ಒಂದು 5-10 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಅಷ್ಟೇ. ಟಿಫನ್ನು ಕೂಡ ಮಾಡಿಲ್ಲ, ನಾನು ಟಿಫನ್ ಮಾಡಿ ಅವಳಿಗೂ ಕೂಡ ಟಿಫನ್ ಮಾಡಿಸ್ಬೇಕು. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ, ಕೂದಲೆಲ್ಲ ಹಾಗಾಗೇ ಇದೆ, ಬಾಚಕ್ಕೆ ಹೋಗಿಲ್ಲ, ಯಾಕಂದರೆ ನಿನ್ನೆ ಇನ್ನು ಹೆಡ್ ಬಾತ್ ಮಾಡಿದ್ದೆ. ಸೊ ಹಾಗಾಗಿ ಆಮೇಲೆ ಕೂಮ್ ಮಾಡಿ ಆಮೇಲೆ ಬಾಚ್ಕೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ. ಸೊ ಇನ್ನೇನು ಸಮ್ಮರ್ ಹಾಲಿಡೇಸ್ ಸ್ಟಾರ್ಟ್ ಆಯಿತು. ಮಕ್ಕಳನ್ನ ಮನೇಲಿ ಕಂಟ್ರೋಲ್ ಮಾಡೋಕ್ಕೆ ಕಷ್ಟ ಆಗೋಗುತ್ತೆ. ಅದರಲ್ಲೂ ನಮ್ಮ ಮನೇಲಂತೂ ಇಬ್ಬರೂ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಒಂದೇ ನನಗೆ ಬೇಜಾರು. ಸೊ ಹೊರಗೋಗೋ ಪ್ಲ್ಯಾನಿಂಗ್ಸ್ ಏನು ಅಷ್ಟು ಇಲ್ಲ, ಯಾಕಂದರೆ ಪ್ಲ್ಯಾನಿಂಗ್ಸ್ ಮಾಡ್ಕೊಳ್ಳೋ ಸಿಚುವೇಶನಲ್ಲಿ ನಾನಿಲ್ಲ. ಯಾಕಂದರೆ ಇಬ್ಬರು ಕೂಡ ಹೆಲ್ತ್ ನಾರ್ಮಲಾಗಿ ಹೋಗ್ತಾ ಇದೆ. ಇನ್ನು ನೆಕ್ಸ್ಟ್ ಏನಾದ್ರು ಆಚೆ ಈಚೆ ಹೋಯ್ತು ಅಂದರೆ ಹೆಲ್ತ್ ಎಲ್ಲ ಏರುಪೇರು ಆಗಿಬಿಡುತ್ತೆ. ಸೊ ನೋಡೋಣ, ಆಲ್ಮೋಸ್ಟ್ ಹೋಗೋದು ಕಮ್ಮಿ, ಹೋದ್ರೂ ಕೂಡ ಊರಿಗೆ ಹೋಗ್ಬೋದು. ಊರಿಗೆ ಹೋದರೆ ಏನು ಅಷ್ಟೊಂದೇನು ಹೆಲ್ತ್ ಇಶ್ಯೂಸ್ ಆಗಲ್ಲ. ಸೊ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟು ಇನ್ನೇನಿಲ್ಲ. ಯೂಟ್ಯೂಬು ಒಂದೇ ಒಂದು ಹೆಜ್ಜೆಲಿ ಇದ್ದೀನಿ ಅಷ್ಟೇ. ಸೊ ನಿಮ್ಮದೆಲ್ಲ ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿಕೊಂಡ್ರೆ ಆ ಹೆಜ್ಜೆನೂ ಕೂಡ ಕಂಪ್ಲೀಟ್ ಮಾಡ್ತೀನಿ ಆದಷ್ಟು ಬೇಗ ಅಂತ ಅಂದ್ಕೊಂಡಿದ್ದೀನಿ. ಮೇ ಬಿ ಮೇ ಎಂಡ್ ಅಷ್ಟರಲ್ಲಿ ನಾನೊಂದು ಗುಡ್ ನ್ಯೂಸ್ ಅಂತೂ ಕೊಡ್ತೀನಿ. ಏನು ಅನ್ನೋದನ್ನ ಗೆಸ್ ಮಾಡಿ ಹೇಳಿ, ಏನಿರ್ಬೋದು ಯೂಟ್ಯೂಬ್ ರಿಲೇಟೆಡ್ ಅಂತ ಹೇಳಿ. ಸೊ ಹಲವಾರು ಜನ ಹಲವಾರು ರೀತಿಯಾದಂತಹ ಮನಿ ಸೇವಿಂಗ್ಸ್ನ ರಿಕ್ವೆಸ್ಟ್ ಮಾಡಿ ಕೇಳಿದ್ದೀರಾ. ನನಗೂ ಕೂಡ ಆಸೆ ಇದೆ ಮಾಡಬೇಕು ಅಂತ, ಬಟ್ ಟೈಮೇ ಆಗ್ತಿಲ್ಲ. ಅವನಿಗೂ ಬೇರೆ ಇವಾಗ ಆಫ್ ಡೇ ಇರೋದ್ರಿಂದ ಎಕ್ಸಾಮ್ಸು, ಅಂದರೆ ಅವನಿಗೆ ಎಕ್ಸಾಮ್ ಇಲ್ಲ. ಸೊ ಹೈಯರ್ ಸ್ಕೂಲ್ ಕ್ಲಾಸ್ಗೆಲ್ಲ ಎಕ್ಸಾಮ್ ಇರೋದ್ರಿಂದ ಇವನಿಗೂ ಕೂಡ ಬೇಗ ಬಿಡ್ತಾರೆ. ಹಾಯ್ ಮೇಡಮ್. ಹಾಗಾಗಿ ಈಗ 9:30ಗೆ ಅವ್ರು ಹೋಗ್ತಾರೆ ಅಂದರೆ ಮತ್ತೆ 12 ಗಂಟೆಗೆ ನಾನು ರೆಡಿಯಾಗಿರಬೇಕು ಅವನನ್ನು ಕರ್ಕೊಬರೋಕ್ಕೆ. ಇವಳಿಗೆ ಏನಾದರೂ ತಿನ್ನಿಸಿ ಅಥವಾ ಏನಾದರೂ.
ಮಲಗಿಸೋ ಹಂಗಿದ್ರೆ ಮಲಗಿಸಿ, ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಮುಂಚೆನೇ ರೆಡಿಯಾಗಿ ಇರಬೇಕು. ಮತ್ತು ಅವನು 12 ಗಂಟೆಗೆ ಬಂದರೆ ಅವನಿಗೆ ಊಟ, ಇವಳಿಗೆ ಊಟ, ತಿಂಡಿ ಎಲ್ಲ ತಿನ್ನಿಸಿ ಮಲಗಿಸೋಷ್ಟೊತ್ತಿಗೆ 2:30 3 ಗಂಟೆ, ಮತ್ತು ಆಫೀಸ್ ಕೆಲಸ ಬರುತ್ತೆ. ಸೊ ಟೈಮೇ ಆಗ್ತಿಲ್ಲ ನನಗೆ ನಿಜ ಹೇಳಬೇಕು ಅಂದರೆ. ನಾನು ಅಂದ್ಕೊಂಡೆ ಆಮೇಲೆ ಆಮೇಲೆ ಎಲ್ಲ ಟೈಮೆಲ್ಲ ಸರಿ ಹೋಗುತ್ತೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಅಂತ. ನಿಜವಾಗ್ಲೂ ಇಲ್ಲ, ನಾವು ಅಂದ್ಕೊಳ್ಳೋದು ತಪ್ಪು ಕಲ್ಪನೆ ಅದಂತೂ. ಸೊ ಸ್ವಲ್ಪ ಮಾತಾಡೋಣ ಅಂತಲೇ ಆ್ಯಕ್ಚುಲಿ ನಾನಿವತ್ತು ಕೂತಿದ್ದು. ಸ್ವಲ್ಪ ಸ್ವಲ್ಪ ಅಪ್ಡೇಟ್ಸ್ಗಳನ್ನ ಕೊಡಬೇಕು, ಹಾಗೆ ಯಾವ ರೀತಿಯಾದಂತಹ ವೀಡಿಯೋಸ್ ನಿಮಗೆ ಬೇಕು, ಡೈಲಿ ವ್ಲಾಗ್ಸ್ ಆದರೆ ಯಾವ ರೀತಿಯಾದಂತಹ ವೀಡಿಯೋ ಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ಸ್ವಲ್ಪ ವೀಡಿಯೋಸಲ್ಲೂ ಕೂಡ ಅಷ್ಟೇ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಎಡಿಟ್ ಮಾಡೋಕ್ಕೆ ಹೋಗಬಾರ್ದು ಅಂತ ಅನ್ನಿಸ್ಬಿಟ್ಟಿದೆ. ಯಾಕೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾರಾದರೂ ನನ್ನ ಫಾಲೋವರ್ಸೇ ಹೊರಗಡೆ ಯಾರಾದ್ರು ಸಿಕ್ಕಿದಾಗ, ಇಲ್ಲ ನನ್ನ ಫ್ಯಾಮಿಲಿಯವರೇ ಆಗಿದ್ದರು, ಅವ್ರು ಹೇಳ್ತಾರೆ ಬೇರೆ ವ್ಲಾಗರ್ಸ್ನ ನೋಡು, ಎಡಿಟ್ ಮಾಡೋದನ್ನ, ಆಮೇಲೆ ತಮ್ನೈಲ್ ಹಾಕೋದನ್ನೆಲ್ಲ ನೋಡು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ರು. ಸೊ ನಾನು ಅದು ಯಾವಾಗ ಚೇಂಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗಲೇ ನನ್ನ ವ್ಯೂಸ್ ಎಲ್ಲ ಫುಲ್ ಕಂಪ್ಲೀಟ್ ಡೌನ್ ಆಯಿತು. ನಾರ್ಮಲಾಗಿ ಫಸ್ಟೆಲ್ಲ ನನ್ನ ಸ್ಟೈಲಲ್ಲಿ ನಾನು ಹೇಗೆ ಹಾಕ್ತಿದ್ದೆ ರಾ ವ್ಲಾಗು, ಆವಾಗಲೇ ವೀಡಿಯೋಸ್ಗಳೆಲ್ಲ ತುಂಬ ಚೆನ್ನಾಗಿ ಓಡ್ತಾಯಿತ್ತು. ಅಂದರೆ ಮಿನಿಮಮ್ ಅಂದರೂ 2000 3000 ವ್ಯೂಸ್ ಆದರೂ ಇರ್ತಿತ್ತು. ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಯಾರೋ ಹೇಳಿದ್ರು ಅಂತ ಕೇಳಿಬಿಟ್ಟು ನಾನು ಎಡಿಟ್ ಮಾಡೋದಾಗಿರ್ಬೋದು, ತಮ್ನೈಲ್ ಆಗಿರ್ಬೋದು, ಅದೆಲ್ಲ ಏನೇನೋ ಎಕ್ಸ್ಟ್ರಾರ್ಡಿನರಿ ಮಾಡೋಕ್ಕೆ ಹೋಗ್ಬಿಟ್ಟು ಇವಾಗ 500 ಮೇಲೆ ವ್ಯೂಸ್ ಹೋಗ್ತಾಯಿಲ್ಲ. ಸೊ ಏನಾಗಿರ್ಬೋದು ಮಿಸ್ಟೇಕ್ಸ್ ಅಂತ ನೀವೇ ಹೇಳಬೇಕು, ಏನಾಗಿದೆ ಮಿಸ್ಟೇಕ್ಸು ಅಂತ. ಹಾಗೆ ಸಬ್ಸ್ಕ್ರೈಬರ್ಸ್ ಅಂತೂ ಇನ್ಕ್ರೀಸ್ ಆಗ್ತಿದ್ದಾರೆ, ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಿಲ್ಲ ಅಂತಲ್ಲ, ಬಟ್ ವ್ಯೂಸ್ ಬರ್ತಿಲ್ಲ. ನನಗೆ ಮೇಯ್ನ್ ಬೇಕಾಗಿರೋದು ವ್ಯೂಸು. ಸೊ ಇರೋ ಸಬ್ಸ್ಕ್ರೈಬರ್ಸೇ ವ್ಯೂಸ್ ನೋಡಬೇಕು, ನೋಟಿಫಿಕೇಷನ್ಸ್ ಬರ್ತಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ನೋಟಿಫಿಕೇಷನ್ ಬರಲಿಲ್ಲ ಅಂದರೂ ಇದೆಲ್ಲ ಪ್ರಾಬ್ಲಮ್ಸು ಆಗುತ್ತೆ. ಸೊ ಆ ಒಂದು ಕಾರಣಕ್ಕೆ ಸೊ ಇದಿಷ್ಟು ಅಪ್ಡೇಟ್ಸ್ನ ನಾನು ಕೊಡಬೇಕು ಅಂತ ಅಂದ್ಕೊಂಡೆ. ಹಾಗೆ ಕೆಲವರು ಎಕ್ಸಾಮ್ಸು ಏನಾಯಿತು, ಎಕ್ಸಾಮ್ ಬರೆದ್ರಾ ಏನು ಅಂತ. ಸೊ ಎಸ್, ಹೌದು, ಎಕ್ಸಾಮ್ ಕೂಡ ನಾನು ಬರೆದಿದ್ದೀನಿ. ಅದರದ್ದು ರಿಸಲ್ಟ್ ಇನ್ನೂ ಬಂದಿಲ್ಲ. ಅದೇನು ನಾನು ನಿಮಗೆ ಅಪ್ಡೇಟ್ ಮಾಡೋಕ್ಕೆ ಹೋಗಿರಲಿಲ್ಲ ವ್ಲಾಗಲ್ಲಿ, ಎಕ್ಸಾಮ್ ಬರ್ದಿರೋದು ಹೋಗಿರೋದು ಎಲ್ಲ. ಈ ಸರಿ ತುಂಬ ಸ್ವಲ್ಪ ನಮ್ಮ ಮಕ್ಳಿಗೂ ಕೂಡ ಅದೇ ಟೈಮಲ್ಲಿ ಹುಷಾರಿಲ್ದಿದ್ದ ಕಾರಣ ನಾನು ಎಕ್ಸಾಮ್ನು ಕೂಡ ವೀಡಿಯೋ ಆ ಥರ ಎಲ್ಲ ನಾನೇನು ಮಾಡೋಕ್ಕೆ ಹೋಗಲಿಲ್ಲ. ಹೋಗಿ ಎಕ್ಸಾಮ್ ಬರೆದು ಬಂದರೆ ಸಾಕಪ್ಪ ಅನ್ನೋ ಅಂತಹ ಲೆವೆಲಲ್ಲಿದ್ದೆ ನಾನು ಈ ಸರಿ. ಸೊ ಅದಕ್ಕೋಸ್ಕರ ಅಷ್ಟೆ. ಸೊ ನೋಡೋಣ, ಇವತ್ತಿನ ವ್ಲಾಗ್ನ ನಾನು ಆದಷ್ಟು ಬೇಗ ಈ ಒಂದು ವೀಡಿಯೋನ ಇವಾಗಲೇ ಅಪ್ಲೋಡ್ ಮಾಡ್ತೀನಿ.
ಏನು ನೋಟಿಫಿಕೇಷನ್ಸು ಅಥವಾ ಏನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸೋದಕ್ಕೋಸ್ಕರ ಇವಾಗಲೇ ಇದನ್ನು ಅಪ್ಡೇಟ್ ಮಾಡ್ತೀನಿ. ಸೊ ವ್ಲಾಗ್ ಏನು ಮಾಡ್ತೀನಲ್ಲ ಇದಾದಮೇಲೆ ಕೆಲಸನ ಅದನ್ನು ಆದಷ್ಟು ಸಂಜೆನೇ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಆಮೇಲೆ ಇನ್ನೊಂದು ಗುಡ್ ನ್ಯೂಸ್ ಏನು ಅಂತ ಅಂದರೆ, ನಾನು ಉಂಡಿ ತುಂಬಿದೆ. ಉಂಡಿ ನಾನು ಒಂದು ಉಂಡಿಯಲ್ಲಿ ಸೇವ್ ಮಾಡಿ ಅಮೌಂಟ್ನ ಹಾಕ್ತಾ ಇದ್ನಲ್ಲ, ಆ ಉಂಡಿ ತುಂಬಿದೆ. ನೋಡೋಣ, ಆದಷ್ಟು ಇವತ್ತೇ ಅದನ್ನು ಕೂಡ ಓಪನ್ ಮಾಡಿ ನೋಡೋಣ ಎಷ್ಟೆಷ್ಟು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ತುಂಬ ದೊಡ್ಡದೇನಲ್ಲ, ಒಂದು ಗಿಫ್ಟ್ನ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಒಬ್ರಿಗೆ. ಸೊ ಅದನ್ನು ಕೂಡ ಹೇಳ್ತೀನಿ ಅಂತ ಹೇಳ್ತಾ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಈ ಒಂದು ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ. ಹಾಗೆ ಸ್ಟೇಟ್ ಯೂನ್ ಏನು piggy bank, mud piggy bank ಏನಿದೆ ಅದನ್ನು ಕೂಡ ನಾನಿವತ್ತು ಬ್ರೇಕ್ ಮಾಡ್ತೀನಿ. ಆಮೇಲೆ ಇನ್ನೊಂದು ಅಪ್ಡೇಟ್ಸ್ ಏನಪ್ಪ ಅಂದರೆ, ಯಾವ ರೀತಿಯಾದಂತಹ ಕಂಟೆಂಟ್ ಬೇಕು, ಹಾಗೆ ನೋಟಿಫಿಕೇಷನ್ಸ್ ಬರ್ತಾ ಇದೆಯೋ ಇಲ್ವೋ, ಇಷ್ಟು ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಎಲ್ಲ ಕೂಡ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ನೋಟಿಫಿಕೇಷನ್ ವಿಡಿಯೋ ಅಂತಲೇ ಹೇಳ್ಬೋದು, ಅಥವಾ ಇನ್ಫಾರ್ಮೇಷನ್ ಕೊಡುವಂತಹ ವಿಡಿಯೋ ಅಂತನಾದರೂ ಅಂದ್ಕೋಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮುಂದೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಏನೇನೆಲ್ಲ ಚೇಂಜ್ ಮಾಡ್ಕೋಬೋದು ಅಂತ. ಸೊ ನೀವೇ ಹೇಳಬೇಕು ಮುಂದೆ ಏನೇನೆಲ್ಲ ವೀಡಿಯೋನ ಅಪ್ಡೇಟ್ ಮಾಡ್ಕೋಬೇಕು ಅಂತ ಎಲ್ಲ. ಹಾಗೆ ನನಗೆ ಅದೊಂದು ಬರಲ್ಲ, ತಮ್ನೈಲಲ್ಲಿ ಏನೋ ಒಂಥರ ಅವರು ಹಿಂಗೆ ಮಾಡಿದ್ರು, ಇವ್ರು ಹಂಗೆ ಮಾಡಿದ್ರು, ಫಾರ್ ಎಕ್ಸಾಂಪಲ್ ನಮ್ಮ ಅತ್ತೆ ಯಾಕೆ ನಮ್ಮ ಜೊತೆ ಇಲ್ಲ, ಆ ಥರ ಎಲ್ಲ ತಮ್ನೈಲ್ ಹಾಕಿ ವ್ಯೂಸ್ಗಳನ್ನ ಗೈನ್ ಮಾಡ್ತಾರೆ. ಸೊ ಆ ಥರ ಎಲ್ಲ ನಮಗೆ ಬರಲ್ಲ. ಯಾವ್ಯಾವ ರೀತಿಯಾದಂತಹ ವ್ಲಾಗರ್ಸ್ ಇದ್ದಾರೆ ಅಂತ ಅಂದರೆ, ತಮ್ನೈಲಲ್ಲೇ ಅವ್ರನ್ನ ಅಟ್ರಾಕ್ಟ್ ಮಾಡುವಂತಹ ಒಂದು ವ್ಲಾಗರ್ಸ್ ಇದ್ದಾರೆ. ಹಾಗೆ ರೀಲ್ಸ್ ಆಗಿರ್ಬೋದು, ರೀಲ್ಸಲ್ಲಿ ಏನೂ ಇರಲ್ಲ, ಸೊ ಆದ್ರೂ ವ್ಯೂಸ್ಗಳು ಬರುತ್ತೆ. ಬಟ್ ನಾವು ಅಷ್ಟೊಂದು ಕಂಟೆಂಟ್ ಕೊಡ್ತೀವಿ, ಆದ್ರೂ ವ್ಯೂಸ್ ಬರಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸೊ ಓಕೆ, it's okay, ಒಂದಲ್ಲ ಒಂದಿನ ಬೆಳೆಯುತ್ತೆ ಅನ್ನುವಂತಹ ಹೋಪ್ಸ್ ಅಂತೂ ನನಗಂತೂ ಇದೆ, ಕಳ್ಕೊಳ್ಳಲ್ಲ ಇವಾಗಲೇ. So okay, bye.